ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 22-12-2025. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 11-7-1968. ಓಂ ನಮಃ ಶಿವಾಯ. ಅದೃಷ್ಟಶಾಲಿ ಮಕ್ಕಳೇ, ಈಗ ನೀವು ಎಷ್ಟೊಂದು ಅದೃಷ್ಟಶಾಲಿಗಳಾಗುತ್ತೀರಿ ಎಂದರೆ ನಿಮಗೆ ಅಲ್ಲಿ ಜನ್ಮಜಾತಕ ಇತ್ಯಾದಿಗಳನ್ನು ತೋರಿಸುವ ಅಗತ್ಯವಿರುವುದಿಲ್ಲ. ನಿಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತು ಬಿಡುತ್ತದೆ. ಅಲ್ಲಿ ಜಾತಕ ನೋಡುವ ತೋರಿಸುವ ಅವಶ್ಯಕತೆಯೇ ಇಲ್ಲ. ಅಲ್ಲಿ ಈ ಎಲ್ಲ ವಿಷಯಗಳು ಏನೂ ಇರುವುದಿಲ್ಲ. ಓಂ ನಮಃ ಶಿವಾಯ. ಕೈ ಕೆಲಸದಲ್ಲಿ ಹೃದಯ ಬಾಬನ ಜೊತೆಯಲ್ಲಿ ಇರಬೇಕು. ಇದು ಬಹಳ ಸಹಜವಾಗಿದೆ. ತಂದೆಯನ್ನು ನೆನಪು ಮಾಡಬೇಕು. ಮಗಳನ್ನು ಕೇಳಿದರೆ ಹೇಳುತ್ತಾಳೆ, ಬಾಬನೇ ಹೇಳಿದ್ದಾರೆ ಕೆಲಸ ಮಾಡಿ ಮತ್ತು ನನ್ನನ್ನು ನೆನಪು ಮಾಡಿ ಎಂದು. ಆದ್ದರಿಂದ ನಾನು ಕೆಲಸ ಮಾಡುತ್ತೇನೆ, ಏಕೆಂದರೆ ಬಾಬಾ ಹೇಳಿದ್ದಾರೆ ಕಾರ್ಪೊರೇಷನ್ನಲ್ಲೂ ಬಹಳ ಮಾಡಿ ಕೆಲಸ ಮಾಡಿ, ಅಂದರೆ ಸರ್ಕಾರದಲ್ಲಿ ಜಾಬ್ ಮಾಡ್ತೀರಂದರೂ ಜಾಬ್ ಮಾಡಿ. ನಂತರ ಬಾಬಾ ಹೇಳುತ್ತಾರೆ ಕೆಲಸ ಮಾಡುತ್ತಿದ್ದರೂ, ಅಂದರೆ ನೌಕರಿ ಮಾಡುತ್ತಿದ್ದರೂ ಬಾಬನನ್ನು ನೆನಪು ಮಾಡಿ. ಬಾಬಾ ಹೇಳಿದ್ದಾರೆ ಈ ಕೆಲಸ ಮಾಡಿ, ಅದನ್ನು ಮಾಡುತ್ತಿದ್ದೇನೆ ಮತ್ತು ಬಾಬನನ್ನು ನೆನಪು ಮಾಡುತ್ತೇನೆ. ಇದು ಬಹಳ ಸಹಜವಾಗಿದೆ, ಮರೆಯುವ ವಿಷಯವೇ ಇಲ್ಲ. ಬಾಬಾ ಹೇಳಿದ್ದಾರೆ ಈ ಕೆಲಸವನ್ನು ಮಾಡಿ, ಅದನ್ನು ನಾನು ಮಾಡುತ್ತೇನೆ, ಬಾಬನನ್ನು ನೆನಪು ಮಾಡುತ್ತೇನೆ. ಇದರಲ್ಲಿ ತೊಂದರೆ ಏನಿದೆ? ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಕುಮಾರಿಯರಲ್ಲಿ ದೈವಿ ಗುಣಗಳು ಇದ್ದೇ ಇರುತ್ತವೆ. ಬಾಕಿ ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕಾಗಿದೆ. ಯಾವಾಗ ಕೆಲಸ ಮಾಡುತ್ತೀರೋ ಬಾಬನನ್ನು ನೆನಪು ಮಾಡಿ. ಬಾಬಾ ಹೇಳಿದ್ದಾರೆ ಈ ಕೆಲಸ ಬಲೆ ಮಾಡಿ, ಆದರೆ ತಂದೆಯ ಸಂದೇಶವನ್ನು ಸಹ ನೀಡಬೇಕು. ಚಕ್ರ ಹಾಕಬೇಕಾಗುತ್ತದೆ. ಜ್ಞಾನ ಬಹಳ ಸಹಜವಾಗಿದೆ. ಮನ್ಮನಾಭವ. ಬಾಬಾ ಹೇಳಿದ್ದಾರೆ ಮಿಲಿಟರಿಯಲ್ಲಿಯೂ ಕೆಲಸಕ್ಕೆ ಬಲೆ ಹೋಗಿ ಶತ್ರುಗಳನ್ನು ಹೊಡೆಯಿರಿ, ಸಾಯಬೇಕಾಗಿಯೂ ಬರುತ್ತದೆ. ಬಾಬಾ ಹೇಳಿದ್ದಾರೆ ಬಲೆ ಅವರಿಗೆ ಶತ್ರುಗಳಿಗೆ ಹೊಡೆಯಬೇಕಾದರೆ ಹೊಡೆಯಿರಿ, ಆದರೆ ಬಾಬನ ನೆನಪಿರಬೇಕಲ್ಲವೇ? ದೇಶ ರಕ್ಷಣೆಗಾಗಿ ಹೊಡೆಯುವುದು ಪಾಪವಲ್ಲ. ಏಟು ತಿನ್ನದೆ ಸತ್ಯವನ್ನು ಹೇಳುವುದಿಲ್ಲ. ಆದ್ದರಿಂದ ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಪತಿತ ಪಾವನ ಆ ಒಬ್ಬರೇ ಆಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದ ಪಾವನರಾಗಿ ಸತೋಪ್ರಧಾನರಾಗಿ ಬಿಡುತ್ತೀರಿ. ಅನೇಕ ಮಕ್ಕಳಲ್ಲಿ ದೈವಿ ಗುಣಗಳು ಬಹಳ ಚೆನ್ನಾಗಿವೆ.
ಇಂತಿಂತಹ ಹೆಣ್ಣು ಮಕ್ಕಳಿದ್ದಾರೆ, ಯಾರು ಬಹಳ ಸೇವೆ ಮಾಡಬಲ್ಲರು? ತಿಳಿದುಕೊಳ್ಳುತ್ತಾರೆ, ನಾನು ಹಣ ಸಂಗ್ರಹ ಮಾಡುತ್ತೇನೆ, ಅದು ಸಹ ಬಾಬನದೇ ಆಗಿದೆ, ನನ್ನದೆಲ್ಲವೂ ಬಾಬನದೇ ಆಗಿದೆ, ಎಲ್ಲವೂ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಿಡುತ್ತದೆ. ಜನ್ಮ ಜನ್ಮಾಂತರಕ್ಕೆ ಬಾಬಾ ಬಹಳಷ್ಟು ಕೊಡುತ್ತಾರೆ. ಇದು ಬಹಳ ಸುರಕ್ಷತೆಯಲ್ಲಿದೆ. ಆಲ್ಫ್ ಎಂದರೆ ಬಾಬಾ, ಬೇ ಎಂದರೆ ಬಾದಶಾಹಿ. ಬೇಹದ್ದಿನ ತಂದೆ ಬೇಹದ್ದಿನ ರಾಜ್ಯಾಧಿಕಾರವನ್ನು ಕೊಡುತ್ತಾರೆ. ನಿಮ್ಮ ರಾಜ್ಯಾಧಿಕಾರ ಇತ್ತು, ಈಗ ಇಲ್ಲ. ಮತ್ತೆ ತಂದೆ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿ, ಆಗ ಮಾಲೀಕತನ ನಿಮ್ಮದಾಗುತ್ತದೆ. ಕಷ್ಟದ ಮಾತೇ ಇಲ್ಲ. ಏಕೆ ಮರೆಯಬೇಕು? ನಿಧಾನವಾಗಿ ಆತ್ಮಿಕ ತಂದೆಯ ಸೇವೆ ಮಾಡುವ ಅಭ್ಯಾಸ ಹೆಚ್ಚಾಗುತ್ತಾ ಹೋಗುತ್ತದೆ. ನಂತರ ನೀವೇ ತಿಳಿದುಕೊಳ್ಳುತ್ತೀರಿ, ನಮ್ಮ 8 ಗಂಟೆ ಅದರಲ್ಲಿ ಹೋಗುತ್ತದೆ. ಇದರಿಂದ ನಾವು ಅನೇಕರ ಕಲ್ಯಾಣ ಮಾಡಬಹುದು. ಬಹಳ ಪ್ರಜೆಗಳು ತಯಾರಾಗುವರು. ಮುಂದೆ ಹೋಗುತ್ತಾ ಈ ಅಭ್ಯಾಸವೂ ಆಗುವುದು. ಯಾವಾಗ ಬಹಳ ಮ್ಯೂಸಿಯಂಗಳು ತೆರೆಯಲ್ಪಡುತ್ತವೆಯೋ ಆಗ ಇಂತಿಂತಹ ಮಕ್ಕಳು ಬರುತ್ತಾರೆ. ಅವರಲ್ಲಿ ಯಾವುದೇ ಅವಗುಣವಿರುವುದಿಲ್ಲ. ಬಹಳ ಒಳ್ಳೆಯ ಮಗುವಾಗಿದ್ದಾರೆ. ಕೊನೆಗೂ ಈ ಸೇವೆಯಲ್ಲಿಯೇ ತೊಡಗಬೇಕು. ಸರ್ಕಾರದ ಸೇವೆ ಮಾಡುತ್ತಾ ಮಾಡುತ್ತಾ ಮತ್ತೆ ಈ ಸೇವೆಯಲ್ಲಿಯೇ ತೊಡಗಿಬಿಡುವರು. ಕೌರವ ಸರ್ಕಾರದ ಸೇವೆಗಿಂತ ಪಾಂಡವ ಸರ್ಕಾರದ ಸೇವೆ ಚೆನ್ನಾಗಿದೆ. ಅವರದೇ ವಿಜಯವಿದೆ. ಅದಕ್ಕೆ ತಂದೆ ಹೇಳುತ್ತಾರೆ, ಬಲೆ ಸೇವೆ ಮಾಡಿ. ಯಾವಾಗ ಬಹಳ ಅಭ್ಯಾಸವಿರುತ್ತದೆಯೋ ಅನ್ಯರ ಮೇಲೆ ಕರುಣೆ ಬರುವುದು, ಆಗಲೇ ಇದರಲ್ಲಿ ತೊಡಗುವರು. ನೀವು ಕುರುಡರಿಗೆ ಊರುಗೋಲಾಗುತ್ತೀರಿ. ತಂದೆಯನ್ನು ತಿಳಿದುಕೊಂಡೇ ಇಲ್ಲ. ಒಂದು ವೇಳೆ ತಿಳಿದಿದ್ದರೂ ಕೆಲವರು ಅವರಿಗೆ ಬೈಯುತ್ತಾರೆ. ಇದಕ್ಕಿಂತ ತಿಳಿಯದೇ ಇರುವುದೇ ಒಳ್ಳೆಯದು. ಭಗವಂತ ಕಲ್ಲು ಮಣ್ಣಿನಲ್ಲಿದ್ದಾರೆ ಎಂದಂತೂ ಹೇಳುವುದಿಲ್ಲವಲ್ಲ. ಮಕ್ಕಳಿಗೆ ಗೊತ್ತಿದೆ, ತಂದೆಯೂ ಸಹ ಬಹಳ ಅದ್ಭುತ ಆಗಿದ್ದಾರೆ. ಯುಕ್ತಿಗಳನ್ನು ಬಹಳ ಚೆನ್ನಾಗಿ ಹೇಳುತ್ತಾರೆ. ಇಡೀ ಸೃಷ್ಟಿಯ ಸಮಾಚಾರ, ರಚನೆಯ ಸಮಾಚಾರ ಸಂಪೂರ್ಣವಾಗಿ ಹೇಳುತ್ತಾರೆ. ಅದು ಬುದ್ಧಿಯಲ್ಲಿ ಕುಳಿತು ಬಿಡುತ್ತದೆ. ನಾವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೇವೆ. ಮನುಷ್ಯರು ತಮ್ಮನ್ನು ಯಾರೂ ಹೇಳಿಕೊಳ್ಳಲಾರರು. ಮನುಷ್ಯರು ತಿಳಿದುಕೊಂಡಿದ್ದಾರೆ ಸ್ವದರ್ಶನ ಚಕ್ರ ವಿಷ್ಣುವಿಗೆ ಇದೆ ಎಂದು, ಅಥವಾ ಕೃಷ್ಣನಿಗೆ ನಾರಾಯಣನಿಗೂ ಸಹ ಕೊಡುತ್ತಾರೆ. ಮಕ್ಕಳಿಗೆ ಗೊತ್ತಿದೆ ಸ್ವದರ್ಶನ ಚಕ್ರ ನಮಗಿದೆ. ಈ ಚಕ್ರವನ್ನು ತಿರುಗಿಸುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ರಾವಣನ ಕುತ್ತಿಗೆ ಕತ್ತರಿಸಲ್ಪಡುತ್ತದೆ. 5 ವಿಕಾರಗಳ ರೂಪದ ರಾವಣನ ಮೇಲೆ ವಿಜಯ ಪಡೆಯುತ್ತೀರಿ. ನೀವು ಮಕ್ಕಳಿಗೆ ಹಿಂಸೆಯ ಕೆಲಸವೂ ಮಾಡುವುದೇ ಇಲ್ಲ. ತಂದೆ ತಿಳಿಸುತ್ತಾರೆ, ಸ್ವದರ್ಶನ ಚಕ್ರಧಾರಿ ಆಗುವುದರಿಂದ ರಾವಣನಿಂದ ಬಿಡುಗಡೆಯಾಗುವಿರಿ. ಕುಮಾರಿಯು ಬಾಣ ಹೊಡೆದಳು ಎಂದು ತೋರಿಸುತ್ತಾರೆ. ಕುಮಾರಿಯರಲ್ಲಿ ಜ್ಞಾನವಿತ್ತಲ್ಲವೇ?
ಆಗ ಜ್ಞಾನವನ್ನು ಅವರು ನೀಡಿದ್ದರು. ಬಾಣ ಹೊಡೆಯುವ ವಿಷಯವಲ್ಲ, ಜ್ಞಾನ ಕೊಡುವ ಮಾತಾಗಿದೆ. ನೀವು ಬಹಳ ಅಹಿಂಸಕರಾಗುತ್ತೀರಿ, ಯಾರಿಗೂ ಸಹ ದುಃಖ ಕೊಡದವರಾಗಿದ್ದೀರಿ. ಬಾಬಾ ತಿಳಿದುಕೊಳ್ಳುತ್ತಾರೆ, ಈ ಮಗು ಎಂದೂ ಯಾರಿಗೂ ದುಃಖ ಕೊಡುತ್ತಿರಲಾರಳು. ಮುಂದೆ ಯಾವಾಗ ಬೆಳೆಯುತ್ತಾರೆಯೋ ಇನ್ನು ಜ್ಞಾನದ ಕಡೆಗೆ ಗಮನ ಬೇಕು, ಅದು ಸಮಯ ವ್ಯರ್ಥವಾಗುತ್ತದೆ ಎಂದು ತಿಳಿದುಕೊಳ್ಳುವರು. ನಾವೇಕೆ ಇದಕ್ಕಿಂತ ಬಾಬನಿಂದ 21 ಜನ್ಮಗಳ ಆಸ್ತಿಯನ್ನು ತೆಗೆದುಕೊಳ್ಳಬಾರದು? ನೌಕರಿ ಮಾಡುತ್ತಾ ಮಾಡುತ್ತಾ ಅದರಲ್ಲಿಯೇ ನಮ್ಮ ಪ್ರಾಣ ಹೋದರೆ ಆಗ ಏನು? ಶರೀರದ ಮೇಲೆ ಯಾವ ಭರವಸೆಯೂ ಇಲ್ಲ. ಆಗ ಆಸಕ್ತಿಯಿಂದ ಮತ್ತೆ ಸೇವೆಯಲ್ಲಿ ತೊಡಗುತ್ತಾರೆ. ಮುಂದೆ ಹೋಗುತ್ತಾ ಇಂತಿಂತಹ ಘಟನೆಗಳು ನಡೆಯುತ್ತವೆ. ಆದರೆ ಎಲ್ಲಿಯವರೆಗೆ ನಿಮ್ಮ ರಾಜ್ಯ ಸ್ಥಾಪನೆಯಾಗಿಲ್ಲವೋ ಅಲ್ಲಿಯವರೆಗೆ ತಣ್ಣಗಾಗಿ ಬಿಡುವರು. ರಿಹರ್ಸಲ್ ಅಂತೂ ಅವಶ್ಯವಾಗಿ ಆಗಬೇಕು. ಮನುಷ್ಯರು ಸಾಯುತ್ತಾರೆ, ಆಗ ನಿಶ್ಚಯವೂ ಬರುತ್ತದೆ ಮತ್ತು ತಂದೆಯ ಸೇವೆಯಲ್ಲಿ ತೊಡಗುತ್ತಾರೆ. ಸೇವೆ ಬಹಳಷ್ಟಿದೆ. ಎಷ್ಟೆಷ್ಟು ಯಾರು ಸೇವೆ ಮಾಡುವರೋ ಅವರಿಗೆ ಉನ್ನತ ಪದವಿ ಅವಶ್ಯವಾಗಿ ಸಿಗುವುದು. ಯಾರು ಸರ್ವಿಸ್ ಮಾಡುತ್ತಾ ಇರುತ್ತಾರೋ ಅವರಲ್ಲಿ ವಿಚಾರಸಾಗರ ಮಂಥನ ನಡೆಯುತ್ತದೆ. ಸ್ಥಿತಿ ಎಂತಹದ್ದಿರಬೇಕೆಂದರೆ ಅಂತ್ಯದಲ್ಲಿ ಶಿವಬಾಬನ ಹೊರತಾಗಿ ಬೇರೆ ಯಾರ ನೆನಪು ಬರಬಾರದು ಮತ್ತು ಶರೀರ ಬಿಟ್ಟರೆ ಬಹಳ ಉನ್ನತ ಪದವಿಯನ್ನು ಪಡೆಯಬಹುದು. ಈಶ್ವರೀಯ ಸರ್ವಿಸ್ನಲ್ಲಿ ಮಜಾ ಬಹಳಷ್ಟಿದೆ. ಏಕೆಂದರೆ ಈಶ್ವರ ಬರುತ್ತಾರೆ, ಬಂದು ಓದಿಸುತ್ತಾರೆ. ಇದು ಯಾರಿಗೂ ಗೊತ್ತಿಲ್ಲ. ನೀವು ಮಕ್ಕಳಿಗೆ ಅಚಾನಕ್ ಲಾಟ್ರಿ ಸಿಕ್ಕಿದೆ. ಆದ್ದರಿಂದ ಇದನ್ನು ಮೊಟ್ಟ ಮೊದಲು ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಂತರ ನಿಧಾನವಾಗಿ ತಿಳಿದುಕೊಳ್ಳುತ್ತಾರೆ. ಇದೊಂದು ದೊಡ್ಡ ಲಾಟ್ರಿ ಆಗಿದೆ. ಇಂತಹ ಲಾಟ್ರಿ ಅನೇಕರಿಗೆ ಸಿಗಲಿ ಎಂದು ಮನಸ್ಸಾಗುತ್ತದೆ. ಇದರಲ್ಲಿ ಖುಷಿ ಇರುತ್ತದೆ. ಈ ರೀತಿ ಸರ್ವಿಸ್ ಯಾರೂ ಮಾಡಲು ಸಾಧ್ಯವಿಲ್ಲ. ಮಕ್ಕಳಿಗೆ ಸರ್ವಿಸ್ನಲ್ಲಿ ಖುಷಿ ಇರುತ್ತದೆ. ಏಕೆಂದರೆ ಪದಮದಷ್ಟು ಭಾಗ್ಯ ತೆರೆದು ಬಿಡುತ್ತದೆ. ಎಷ್ಟೆಷ್ಟು ಸರ್ವಿಸ್ ಮಾಡುತ್ತಾರೋ ಅಷ್ಟು ನರ ಅಥವಾ ನಾರಿಯರಿಗೆ ಅಥವಾ ತಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಸುಖವನ್ನು ತಲುಪಿಸುವುದಾಗಿರುತ್ತದೆ. ಇಷ್ಟು ಸುಖವನ್ನು ತಲುಪಿಸುವವರು ನೀವು ಬ್ರಾಹ್ಮಣರ ಹೊರತಾಗಿ ಬೇರೆ ಯಾರೂ ಆಗಲು ಸಾಧ್ಯವಿಲ್ಲ. ನಾವು ಎಷ್ಟರ ಮಟ್ಟಿಗೆ ಬೇರೆಯವರ ಕಲ್ಯಾಣ ಮಾಡುತ್ತೇವೋ ಅಷ್ಟರ ಮಟ್ಟಿಗೆ ನಮ್ಮ ಕಲ್ಯಾಣ ಮಾಡಿಕೊಳ್ಳುತ್ತೇವೆ ಎಂಬ ನಶೆ ಏರುತ್ತದೆ. ಎಷ್ಟು ಸೇವೆ ಮಾಡುತ್ತೀರೋ ಸಹೋದರರ ಅಥವಾ ನರನಾರಿಯರ ಅಷ್ಟು ಹೆಚ್ಚು ಲಾಭ ಆಗುತ್ತಾ ಹೋಗುತ್ತದೆ. ತಂದೆಯೂ ಸಹ ಖುಷಿಯಾಗುತ್ತಾರೆ. ಎಷ್ಟೊಂದು ಒಳ್ಳೆಯ ಸಹಯೋಗಿಗಳು ಆಗಿದ್ದಾರೆ.
ಎಷ್ಟೊಂದು ಶ್ರೇಷ್ಠ ಅದೃಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಅದು ತಂದೆಯ ಹೊರತಾಗಿ ಯಾರೂ ಮಾಡಲು ಸಾಧ್ಯವಿಲ್ಲ. ನೀವು ಮಕ್ಕಳಿಗೆ ಗೊತ್ತಿದೆ, ಬಾಬಾ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಇದು ನಿಮಗೂ ಕೂಡ ಗೊತ್ತಿದೆ. ಎಷ್ಟು ಓದುತ್ತಾರೋ ಬರೆಯುತ್ತಾರೋ ಅವರು ನವಾಬರಾಗುವರು. ಆದರೂ ರಾಜ ಮಹಾರಾಜ ಆಗುವುದು ಒಳ್ಳೆಯ ಅದೃಷ್ಟವಾಗಿದೆ. ನಂಬರ್ವಾರ್ ಪ್ರಜೆಯಾಗುವುದು ಒಳ್ಳೆಯ ಅದೃಷ್ಟವಲ್ಲ. ತಂದೆ ಹೇಳುತ್ತಾರೆ, ಯಾವಾಗ ನನ್ನನ್ನು ಬಿಡುತ್ತೀರೋ ಅಥವಾ ತಂದೆಗೆ ಡೈವೋರ್ಸ್ ಕೊಡುತ್ತೀರೋ ಆಗ ಹೋಗಿ ಚಾಂಡಾಳನ ಜನ್ಮ ಪಡೆದುಕೊಳ್ಳುವಿರಿ. ಮತ್ತೇನು? ಮಕ್ಕಳು ಅನುಭವವನ್ನು ಸಹ ಖುಷಿಯಿಂದ ಹೇಳುತ್ತಾರೆ. ಇದು ಮಕ್ಕಳಿಗೆ ಗೊತ್ತಿದೆ, ತಂದೆ ಭಗವಂತ ಸ್ವರ್ಗದ ರಚಯಿತನಾಗಿದ್ದಾರೆ ಅಂದ ಮೇಲೆ ಸ್ವರ್ಗದ ಮಾಲೀಕತನವನ್ನೇ ಕೊಡುತ್ತಾರೆ. ಇದು ನೀವು ಮಕ್ಕಳಿಗೆ ಸಾಮಾನ್ಯ ಮಾತಾಗಿದೆ. ಹೇಗೆ ಲೌಕಿಕ ತಂದೆಯಿಂದ ಆಸ್ತಿ ಪಡೆಯುವುದು ಮಕ್ಕಳಿಗೆ ಕಾಮನ್ ಮಾತಾಗಿದೆ. ನೀವು ಕಲ್ಪಕಲ್ಪವು ಲೌಕಿಕ ತಂದೆಯಿಂದಲೂ ಸಹ ಆಸ್ತಿ ಪಡೆಯುತ್ತಾ ಬಂದಿದ್ದೀರಿ. ಬೇಹದ್ದಿನ ತಂದೆಯಿಂದಲೂ ಸಹ ಕಲ್ಪಕಲ್ಪವು ನೀವೇ ಪಡೆಯುತ್ತೀರಿ. ಇದು ಸಾಮಾನ್ಯ ಮಾತಾಗಿದೆ. ಭಕ್ತಿ ಮಾರ್ಗದಲ್ಲಿ ಆದಾಯವೇನೂ ಇರಲಿಲ್ಲ. ಭಕ್ತಿ ಮಾರ್ಗದಲ್ಲಿ ಆದಾಯವೇನೂ ಇರುವುದಿಲ್ಲ. ಶ್ರೀಕೃಷ್ಣಪುರಿಯಲ್ಲಿ ಹೋಗಲು ಎಲ್ಲರೂ ಬಯಸುತ್ತಾರೆ. ಹೇಗೆ ಹೋಗಬೇಕು ಅದು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಿಮಗೆ ಗೊತ್ತಿದೆ, ಆದ್ದರಿಂದ ನೀವು ಪುರುಷಾರ್ಥ ಮಾಡುತ್ತೀರಿ. ಸರ್ವಿಸ್ ಇದ್ದರೆ ಇದು ಆಗುತ್ತದೆ. ಅನೇಕರು ಹೀಗೆ ಬಯಸುತ್ತಾರೆ, ಬಂಧನವಿಲ್ಲದಿದ್ದರೆ ನಾವು ಇಲ್ಲಿಯೇ ಕುಳಿತು ಬಿಡುತ್ತೇವೆ ಎಂದು. ಸನ್ಯಾಸಿಗಳು ಬಂಧನವನ್ನು ಮುರಿದು ಕಣ್ಮರೆಯಾಗಿ ಬಿಡುತ್ತಾರೆ. ಅವರಿಗೆ ವೈರಾಗ್ಯ ಬಂದು ಬಿಡುತ್ತದೆ. ಆದರೆ ಇಲ್ಲಿ ಎಲ್ಲಿಗೂ ಓಡಿ ಹೋಗುವ ಮಾತೇ ಇಲ್ಲ. ದುಃಖದಿಂದ ಅಥವಾ ಯಾವುದಾದರೂ ಕಾರಣದಿಂದ ಓಡಿ ಹೋಗುವುದು ದೌರ್ಬಲ್ಯವಾಗಿದೆ. ನೀವು ಮಕ್ಕಳಿಗೆ ಗೊತ್ತಿದೆ, ಬಲೆ ಎಷ್ಟೇ ಸ್ಥಾನ ಮಾನ ಇರುವವರಾಗಿರಲಿ, ಆದರೆ ಅವರಿಗೆ ಏನೂ ಸಿಗುವುದಿಲ್ಲ. ನೀವು ಎಷ್ಟು ಜಾಸ್ತಿ ಪುರುಷಾರ್ಥ ಮಾಡುವಿರೋ ಅಷ್ಟು ಬಹಳ ಸುಖ ಸಿಗುವುದು. ಯಾರು ಒಳ್ಳೆಯ ಬುದ್ಧಿವಂತರಿದ್ದಾರೋ ಅವರು ಮನೆಯಲ್ಲಿದ್ದರೂ ಪುರುಷಾರ್ಥ ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ಎಲ್ಲರಂತೂ ಇಲ್ಲಿ ಬಂದು ಇರುವುದಿಲ್ಲ. ಹೇಗೆ ಬೇರೆ ಆಶ್ರಮಗಳಿವೆ. ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯ ಬಳಿ ಬಂದಿದ್ದೇವೆ. ಸಂಪೂರ್ಣ ಪುರುಷಾರ್ಥ ಮಾಡಿ ಬೇಹದ್ದಿನ ತಂದೆಯ ಆಸ್ತಿಯನ್ನು ಪಡೆಯೋಣ ಎಂದು, ವಿಜಯಮಾಲೆಯ ಮಣಿಯಾಗೋಣ ಎಂದು. ಅಂಥವರೂ ಸಹ ಶ್ರೇಷ್ಠ ನಂಬರ್ನಲ್ಲಿದ್ದಾರೆ. ಯಾರ ಮಾಲೆಯನ್ನು ಜಪಿಸಲಾಗುತ್ತದೆಯೋ 8 ರತ್ನಗಳ ಗಾಯನ ಮಾಡಲ್ಪಟ್ಟಿವೆ. ಮಂದಿರದಲ್ಲಿಯೂ 9 ರತ್ನಗಳದ್ದನ್ನು ಗಾಯನ ಮಾಡುತ್ತಾರೆ.
ಅವರನ್ನು ಅದೃಷ್ಟಶಾಲಿ ಎಂದು ತಿಳಿಯುತ್ತಾರೆ. ಅವರೇ ಅದೃಷ್ಟಶಾಲಿ ಆಗಿದ್ದರು. ಬಾಕಿ ಅದನ್ನು ಧರಿಸಿಕೊಳ್ಳುವುದರಿಂದ ಅದೃಷ್ಟ ಆಗುವುದಿಲ್ಲ. ವಿಶ್ವದ ಮಾಲೀಕರಾಗುವವರೇ ಅದೃಷ್ಟವಂತರು ಎಂದು ಅನಿಸಿಕೊಳ್ಳುತ್ತಾರೆ. ಆದರೆ ಅದನ್ನು ಧರಿಸುವುದರಿಂದ ಏನು ಲಾಭ? ಇದು ಯಾರ ಗುರುತಾಗಿದೆ? ಇದು ಯಾರಿಗೂ ತಿಳಿದಿಲ್ಲ. ಇದನ್ನು ಗ್ರಹಚಾರ ಎಂದು ಜನ್ಮ ಜಾತಕದವರು ಹೇಳಿದ್ದಾರೆ. ಈಗ ನೀವು ಎಷ್ಟೊಂದು ಅದೃಷ್ಟವಂತರು ಆಗುತ್ತೀರಿ ಎಂದರೆ ನಿಮಗೆ ಅಲ್ಲಿ ಜನ್ಮ ಜಾತಕ ಮುಂತಾದವುಗಳನ್ನು ತೋರಿಸುವ ಅಗತ್ಯವಿರುವುದಿಲ್ಲ. ನಿಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತು ಬಿಡುತ್ತದೆ. ಅಲ್ಲಿ ಜನ್ಮ ಜಾತಕ ನೋಡುವ ತೋರಿಸುವ ಅವಶ್ಯಕತೆಯೇ ಇಲ್ಲ. ಅಲ್ಲಿ ಈ ಎಲ್ಲ ವಿಷಯಗಳು ಏನೂ ಇರುವುದಿಲ್ಲ. ನೀವು ಸಂಗಮಯುಗಿ ಮಕ್ಕಳು ಏನಿದ್ದೀರಿ, ನಿಮ್ಮ ನಡತೆ ಸಂಪೂರ್ಣ ವಿಭಿನ್ನ ಇದೆ. ಬಲೆ ಪುರುಷಾರ್ಥ ಮಾಡುತ್ತೀರಿ. ಬಹಳ ಮಕ್ಕಳಿದ್ದಾರೆ. ಕೆಲವರಲ್ಲಿ ದೈವಿ ಗುಣಗಳು ಕಡಿಮೆ ಇದೆ, ಏಕೆಂದರೆ ಯೋಗ ಬಲವಿಲ್ಲ. ಯೋಗ ಬಲವಿದ್ದರೆ ಈ ಹಳೆಯ ಪ್ರಪಂಚವು ಸಂಪೂರ್ಣವಾಗಿ ಮರೆತು ಹೋಗುವುದು. ನೀವು ಮಕ್ಕಳಿಗೆ ತಂದೆಯ ನೆನಪು ಬರಲಿ, ಆಗ ಶಾಂತಿಧಾಮ ಸುಖಧಾಮದ ನೆನಪು ಸಹ ಬರುವುದು. ಒಳ್ಳೆಯ ವಸ್ತು ನೆನಪಾಗುತ್ತದೆ ಅಲ್ಲವೇ? ಶ್ರೇಷ್ಠಾತಿ ಶ್ರೇಷ್ಠ ತಂದೆ, ನಂತರ ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿ ಸಿಗುತ್ತದೆ ಮತ್ತು ಎಲ್ಲವನ್ನು ಮರೆತು ಬಿಡಬೇಕು. ಏಕೆಂದರೆ ಇವರೆಲ್ಲರಿಂದ ದುಃಖ ಸಿಕ್ಕಿದೆ ಮತ್ತು ಸಂಬಂಧಿಕರು ಇತ್ಯಾದಿಗಳಿಂದ ದುಃಖವೇ ಸಿಗುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಎಲ್ಲ ಸಂಬಂಧವು ಒಬ್ಬ ತಂದೆಯೊಂದಿಗೇ ಜೋಡಿಸಬೇಕು. ಬುದ್ಧಿಯಲ್ಲಿ ನೆನಪಿರಬೇಕು, ನನ್ನ ಸರ್ವ ಸಂಬಂಧಿಕ ಶಿವಬಾಬಾ ಒಬ್ಬರೇ ಆಗಿದ್ದಾರೆ. ತಂದೆಯ ಹೊರತಾಗಿ ಸುಖವನ್ನು ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ. ಸತ್ಯವಾದ ಸ್ಥಿರವಾದ ಸುಖವನ್ನು ಒಬ್ಬ ತಂದೆಯೇ ಕೊಡುತ್ತಾರೆ. ಅವರು ತಿಳಿದುಕೊಳ್ಳುತ್ತಾರೆ ಬೇರೆಯವರಿಗೂ ಸಹ ಸುಖ ಸಿಗಲಿ ಎಂದು. ತಾವೇ ಸುಖದಲ್ಲಿದ್ದರೆ ಬೇರೆಯವರಿಗೂ ಸಹ ಸುಖ ಕೊಡುತ್ತಾರೆ. ಹೇಗೆ ಸಮಾಜ ಸೇವಕರು ಇರುತ್ತಾರೆ. ಎಷ್ಟೇ ಸೇವೆ ಮಾಡಿದರೂ ಅದು ಅಲ್ಪಕಾಲಕ್ಕೋಸ್ಕರ. ಬೇಹದ್ದಿನ ತಂದೆ ಎಷ್ಟು ಒಳ್ಳೆಯ ಸಲಹೆ ನೀಡುತ್ತಾರೆ. ಅವರಿಗೆ ಇದು ಗೊತ್ತಿಲ್ಲ. ಈಶ್ವರಿಯ ಸೇವೆ ಇರುತ್ತದೆ. ಇದರಿಂದ 21 ಜನ್ಮಗಳಿಗಾಗಿ ಎಲ್ಲ ಮನೋಕಾಮನೆಗಳು ಪೂರ್ಣವಾಗಿ ಬಿಡುತ್ತವೆ. ಸ್ವಯಂ ತಾನು ಧಾರಣೆ ಮಾಡಿಕೊಂಡು ಸಮಾಜದ ಸೇವೆ ಮಾಡಬೇಕು. ಸಮಯ ಬಹಳಷ್ಟಿದೆ. ನೀವು ಮಕ್ಕಳ ಬಳಿ ಎಷ್ಟೇ ಸಮಯ ಸಿಕ್ಕರೂ ಇದರಲ್ಲಿ ತೊಡಗಿಸಬೇಕು. 8 ಗಂಟೆ ಸಿಗುತ್ತದೆ. ಹೇಗೆ ಆ ಸರ್ಕಾರ 8 ಗಂಟೆ ಸೇವೆ ಮಾಡಲು ಹೇಳುತ್ತದೆ ಅಂದರೆ ಆ ಸರ್ಕಾರದ ಸೇವೆ ಮಾಡಲಿಕ್ಕೆ ಪ್ರತಿಯೊಬ್ಬರು 8 ಗಂಟೆ ಬಂಧಿಸಲ್ಪಟ್ಟಿದ್ದಾರೆ. ಅದೇ ರೀತಿ ಈ ಸೇವೆಯೂ ಸಹ ಅಂತಹದ್ದೇ ಆಗಿದೆ. ಎಷ್ಟಾಗುತ್ತದೋ ಅಷ್ಟು. 8ರ ಬದಲು 9-10 ಗಂಟೆ ಇಡೀ ಜೀವನವನ್ನೇ ಈ ಈಶ್ವರೀಯ ಸೇವೆಯಲ್ಲಿ ತೊಡಗಿಸಬೇಕು. ಇದನ್ನೇ ಪುರುಷಾರ್ಥ ಎಂದು ಹೇಳಲಾಗುತ್ತದೆ. ಉನ್ನತ ಪದವಿಯನ್ನು ಪಡೆಯುತ್ತೀರಿ. ಪ್ರಜೆಗಳೇನು ಕಡಿಮೆಯಾಗುವುದಿಲ್ಲ, ಬಹಳಷ್ಟಾಗುತ್ತಾರೆ. ನೀವು ಅಹಿಂಸಕ ಸೈನಿಕರಾಗಿದ್ದೀರಿ. ನೀವು ಏನು ಮಾಡುತ್ತಿದ್ದೀರಿ ಎಂದು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ನಿಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ನಾವು ವಿಶ್ವದ ಮಾಲೀಕರಾಗುತ್ತೇವೆ ಎಂದು ತಿಳಿದುಕೊಂಡಿದ್ದೀರಿ. ಆಗ ಬೇರೆಯವರನ್ನೂ ಸಹ ತಮ್ಮ ಸಮಾನರನ್ನಾಗಿ ಮಾಡೋಣ. ಬ್ರಾಹ್ಮಣಿಯರು ಪ್ರಯತ್ನ ಪಡುತ್ತಾರೆ, ಇವರೂ ಸಹ ವಿಶ್ವದ ಮಾಲೀಕರಾಗಲಿ ಎಂದು. ನಂತರ ಯಾರು ಎಷ್ಟು ಓದುತ್ತಾರೋ ಗುರಿ ಉದ್ದೇಶವೂ ಅಷ್ಟೇ ಇದೆ. ನಂತರ ಎಷ್ಟು ಬೇಕೋ ಅಷ್ಟು ಪುರುಷಾರ್ಥ ಮಾಡಲಿ. ಫಾಲೋ ಫಾದರ್ ಮದರ್ ಎಂದು ತೋರಿಸಲ್ಪಟ್ಟಿದೆ. ಬ್ರಹ್ಮ ಬಾಬಾ ಮತ್ತು ಮಮ್ಮನನ್ನು ಫಾಲೋ ಮಾಡಬೇಕು. ಫಾದರ್ ಮದರ್ ಯಾರಾಗಿದ್ದಾರೆ? ಶಿವಬಾಬಾ. ಶಿವಬಾಬಾ ಪುರುಷಾರ್ಥಿಯಾಗಿದ್ದಾರೆಯೇ? ಆದಿದೇವ ಮತ್ತು ಆದಿದೇವಿ, ಮಮ್ಮ ಬಾಬಾ. ಆದಿದೇವಿ ಬೇರೆ ಯಾರಾದರೂ ಇದ್ದಾರೆಯೇ? ಇವರು ಬಾಬಾ ಅಲ್ಲವೇ? ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಬಂಧುಶ್ಚ ಸಖ. ಅವರು ಪರಮಪಿತ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನನ್ನು ಪರಮಪಿತ ಎಂದು ಕರೆಯಲಾಗುವುದಿಲ್ಲ. ಇವರು ಪ್ರಜಾಪಿತ. ಮಮ್ಮ ಕೂಡ ಇದ್ದಾರೆ. ಶಿವಬಾಬಾ ಇವರ ಮೂಲಕ ನಿಮ್ಮನ್ನು ದತ್ತು ಮಾಡಿಕೊಳ್ಳುತ್ತಾರೆ. ಇವರು ಇಬ್ಬರೂ ಇದ್ದಾರೆ. ಇವರನ್ನು ಮಾತಾಪಿತ ಎಂದು ಕರೆಯಲಾಗುತ್ತದೆ. ಅವರು ಪರಮಪಿತ. ನಂತರ ದತ್ತು ಮಾಡಿಕೊಳ್ಳುತ್ತಾರೆ. ನೀವು ನನ್ನ ಬದಲಿಗೆ ಕೆಲಸವನ್ನು ಸಂಭಾಲನೆ ಮಾಡಿರಿ. ಬೇರೆಯವರ ಕಲ್ಯಾಣವನ್ನೂ ಸಹ ಮಾಡಬೇಕು. ಕಲ್ಯಾಣ ಮಾಡದಿದ್ದರೆ ಶ್ರೇಷ್ಠ ಪದವಿ ಪಡೆಯುವುದಿಲ್ಲ. ಬಾಬಾ ಎಲ್ಲಕ್ಕಿಂತ ಜಾಸ್ತಿ ಮ್ಯೂಸಿಯಂ ಅನ್ನು ಇಷ್ಟಪಡುತ್ತಾರೆ. ಮ್ಯೂಸಿಯಂ ದೊಡ್ಡ ದೊಡ್ಡದು ತಯಾರಾದರೆ ಬಹಳ ಜನ ಬರುತ್ತಾರೆ. ಅನ್ಯರಿಗೆ ತೋರಿಸುವುದಕ್ಕಾಗಿ ಒಬ್ಬರು ಇನ್ನೊಬ್ಬರನ್ನು ಕರೆದುಕೊಂಡು ಬರುತ್ತಾರೆ. ಆ ಮ್ಯೂಸಿಯಂನ ಉದ್ಘಾಟನೆ ಮಾಡಲು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕರೆಯುತ್ತಾರೆ. ಅದರಿಂದ ಕೇವಲ ಹೆಸರಾಗುತ್ತದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಅವರಿಗೂ ತಿಳಿಸಬೇಕು, ನಾವು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈಗ ಹೇಳಿ, ಏನು ಬೇಕು? ವಿಶ್ವದಲ್ಲಿ ಶಾಂತಿ ಬೇಕೇ ಅಥವಾ ಬೇರೆ ಏನಾದರೂ ಬೇಕೇ? ಶಾಂತಿಯೂ ಸಹ ಯಾವ ತರಹದ್ದು? ಯಾವಾಗ ಆಗಿತ್ತು ಶಾಂತಿ? ಲಕ್ಷಾಂತರ ವರ್ಷ ಎಂದು ಹೇಳುವುದರಿಂದ ಮರೆತು ಬಿಡುತ್ತಾರೆ. ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇತ್ತು. ತಂದೆ ಬಡವರ ಬಂಧು ಆಗಿದ್ದಾರೆ. ಭಾರತವಾಸಿಗಳೂ ಸಹ ಬಡವರಾಗಿದ್ದಾರೆ. ಅದರಲ್ಲಿಯೂ ಅಹಲ್ಯೆಯರು ಕುಬ್ಜೆಯರು ಬಡವರಾಗಿದ್ದಾರೆ. ಸಾಹುಕಾರರಿಗೆ ಬಿಡುವಿಲ್ಲ, ಬಡವರಿಗೆ ಧನದ ಅವಶ್ಯಕತೆ ಇರುತ್ತದೆ. ನೀವು ಯಾವುದರ ಹಿಂದೆ ಸುಸ್ತಾಗಿದ್ದೀರಿ? ಜ್ಞಾನರತ್ನಗಳ ಹಿಂದೆನಾ? ಇದನ್ನು ಧನ ಎಂದು ಕರೆಯಲಾಗುತ್ತದೆ. ತಂದೆ ನಿಮಗೆ ಎಷ್ಟು ಖಜಾನೆ ನೀಡಿದ್ದಾರೆ, ಎಷ್ಟು ಅಪಾರ ಧನ ನೀಡುತ್ತಾರೆ. ತಂದೆ ಕೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ವಿಶ್ವದ ಮಾಲೀಕರಾಗಿದ್ದೀರಲ್ಲವೇ? ನಿಮಗೆ ನಿಶ್ಚಯವಿದೆ, ನಾವು ಅಮರಲೋಕಕ್ಕೆ ಹೋಗಿ ಜನ್ಮ ಪಡೆಯುತ್ತೇವೆ. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ಗೆ ಖುಷಿಯಾಗುತ್ತದೆ. ನಿಮಗೂ ಗೊತ್ತಿದೆ, ನಾವೂ ಹೋಗಿ ಈ ರೀತಿ ಆಗುತ್ತೇವೆ ಎಂದು. ಮಕ್ಕಳಿಗೂ ಸಹ ಖುಷಿ ಇರಬೇಕು. ಬಡವರಿಂದ ರಾಜಕುಮಾರರಾಗುತ್ತೇವೆ. ಸೇವೆ ಮಾಡುವುದೇ ಸೇವೆ. ತಂದೆಯ ಸಂದೇಶ ಅನ್ಯರಿಗೆ ತಲುಪಿಸಬೇಕು. ಇದು ಹಳೆಯ ತಮೋಪ್ರಧಾನ ಅನಾಥರ ಪ್ರಪಂಚವಾಗಿದೆ. ಇಲ್ಲಿ ಎಷ್ಟೊಂದು ಜಗಳ ಕಲಹಗಳು ನಡೆಯುತ್ತವೆ. ತಂದೆ ಬರುತ್ತಾರೆ, ಆಗ ಯಾರೂ ಅನಾಥರಾಗಿರುವುದಿಲ್ಲ. ಅದಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ಇದು ದುಃಖಧಾಮ. ಇಲ್ಲಿ ಯಾವುದೇ ಪದವಿ ಇರುವುದಿಲ್ಲ. ಅಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ. ಅಲ್ಲಿ ಅಂದರೆ ಸತ್ಯಯುಗದಲ್ಲಿ ಸದಾ ಖುಷಿಯೇ ಖುಷಿ ಇದೆ, ಸುಖವೇ ಸುಖವಿದೆ. ಇಲ್ಲಿ ಬೇಡವೆಂದರೂ ಅನೇಕ ಪ್ರಕಾರದ ದುಃಖ ಬಂದು ಬಿಡುತ್ತದೆ. ಇದನ್ನೇ ಕೊಲೆ ಸುಲಿಗೆಯ ಆಟ ಎಂದು ಕರೆಯಲಾಗುತ್ತದೆ. ನೀವು ಮಕ್ಕಳಿಗೆ ತಂದೆಯ ಎದುರು ಬರುವುದರಲ್ಲಿ ಬಹಳ ಖುಷಿಯಾಗುತ್ತದೆ. ಶಿವಬಾಬನೇ ನೆನಪಾಗುತ್ತಾರೆ ಹಾಗೂ ಚಕ್ರವೂ ಸಹ ನೆನಪಾಗುತ್ತದೆ. ಏಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ, ತಿರುಗಾಡುತ್ತಾ ನೀವು ತಂದೆಯನ್ನು ನೆನಪು ಮಾಡುತ್ತಾ ಚಕ್ರವನ್ನು ನೆನಪು ಮಾಡಿದರೆ ಚಕ್ರವರ್ತಿ ರಾಜರಾಗಬಹುದು. ಬಾಬನ ಬಳಿ ಇರುವವರಿಗಿಂತಲೂ ನೀವು ಶ್ರೇಷ್ಠ ಪದವಿ ಪಡೆಯಬಹುದು. ಜಾನಿ ಜಾನನ್ಹಾರ್ ಎಂದು ತಂದೆಗೆ ಹೇಳುತ್ತಾರೆ. ಆದರೆ ಎಲ್ಲವನ್ನೂ ತಂದೆ ತಿಳಿದುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಈ ರೀತಿ ಅಲ್ಲ, ನಾನು ಎಲ್ಲವನ್ನೂ ತಿಳಿದಿದ್ದೇನೆ ಎಂದು ಅಲ್ಲ. ಆದರೆ ನಾನು ತಿಳಿಸುವುದೂ ಸಹ ನನ್ನ ಸಮಯಕ್ಕನುಸಾರವಾಗಿಯೇ. ನಿಮಗೆ ತಂದೆಯ ಎದುರು ಬರುವುದರಲ್ಲಿ ಬಹಳ ಖುಷಿಯಾಗುತ್ತದೆ. ಹೀಗೆಯೇ ಕುಳಿತಿರೋಣ ಎಂದು ಕೆಲವರು ಹೇಳುತ್ತಾರೆ. ಆದರೆ ಎಷ್ಟು ಜನ ಹೀಗೆ ಕೂರುವರು? ತಂದೆ ಹೇಳುತ್ತಾರೆ, ಮನೆಯಲ್ಲಿದ್ದರೂ ಸಹ ನೀವು ಇಂತಹ ಸರ್ವಿಸ್ ಮಾಡುತ್ತೀರಿ, ಆಗ ಬಹಳ ಶ್ರೇಷ್ಠ ಪದವಿ ಪಡೆಯಬಹುದು. ಲೌಕಿಕ ತಂದೆಯ ಎದುರಿಗಂತೂ ಬಹಳಷ್ಟು ಸಮಯ ಇದ್ದವರು. ಪಾರಲೌಕಿಕ ತಂದೆ ಯಾರು 5000 ವರ್ಷಗಳ ನಂತರ ಸಿಕ್ಕಿದ್ದಾರೆ ಅಂದ ಮೇಲೆ ಅವರ ಬಳಿ ಇರಲು ಏಕೆ ಮನಸ್ಸಾಗುವುದಿಲ್ಲ?
ಲೌಕಿಕ ತಂದೆಯ ಪಾಲನೆಯನ್ನು ತೆಗೆದುಕೊಂಡಿದ್ದೀರಿ, ಎಲ್ಲರ ಪಾಲನೆ ತೆಗೆದುಕೊಂಡಿದ್ದೀರಿ ಅಂದ ಮೇಲೆ ಈಗ ಏಕೆ ಬೇಹದ್ದಿನ ಪಾಲನೆ ತೆಗೆದುಕೊಳ್ಳಬಾರದು? ತಂದೆಯೂ ಸಹ ಬಹಳಷ್ಟು ಮಕ್ಕಳನ್ನು ನೋಡಿ ಖುಷಿಯಾಗುತ್ತಾರೆ. ತಂದೆ ಪ್ರತಿಯೊಬ್ಬರನ್ನು ಬಹಳ ಪ್ರೀತಿಸುತ್ತಾರೆ. ಸರಿಯಾಗಿ ಸರ್ವಿಸ್ ಮಾಡದಿದ್ದರೆ ಅವರ ಮೇಲೆ ತಂದೆಯ ಪ್ರೀತಿ ಹೋಗುವುದಿಲ್ಲ. ಪ್ರತಿಯೊಬ್ಬರು ತಮ್ಮ ಮನಸ್ಸಿನಲ್ಲಿ ಕೇಳಿಕೊಳ್ಳಿ, ನಾನು ಎಷ್ಟು ಸೇವೆ ಮಾಡುತ್ತೇನೆ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಸಿಕ್ಕಿಲ್ಲದೆ ಮಕ್ಕಳಿಗೆ ಆತ್ಮಿಕ ಬಾಪ್ದಾದಾರವರ ನೆನಪು ಪ್ರೀತಿಗಳು ಹಾಗೂ ಗುಡ್ ಮಾರ್ನಿಂಗ್ ಮತ್ತು ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ವರದಾನ ವಿಜಯೀ ರತ್ನ ಭವ. ಪಾಂಡವರ ವಿಜಯಕ್ಕೆ ಮುಖ್ಯ ಆಧಾರ ಏನಾಗಿದೆ? ವಿಜಯಕ್ಕೆ ಆಧಾರವಾಗಿದೆ ಒಬ್ಬ ತಂದೆಯ ಹೊರತು ಬೇರೆ ಯಾರೂ ಇಲ್ಲ. ಪಾಂಡವರ ಸಂಸಾರ ತಂದೆಯಾಗಿದ್ದರು. ಸಂಸಾರದಲ್ಲಿ ಸಂಬಂಧ ಮತ್ತು ಸಂಪತ್ತು ಇರುತ್ತದೆ. ಅಂದ ಮೇಲೆ ಸಂಬಂಧವೂ ತಂದೆಯಲ್ಲಿದೆ ಮತ್ತು ಸಂಪತ್ತು ಕೂಡ ತಂದೆಯ ಜೊತೆಗಿದೆ. ಮತ್ತು ಬೇರೆ ಏನು ಉಳಿಯಿತು? ಪಾಂಡವರಿಗೆ ಮೊದಲೇ ನಿಶ್ಚಯವಿರುತ್ತದೆ, ನಮ್ಮದೇ ವಿಜಯವಿದೆ ಎಂದು. ಏಕೆಂದರೆ ಸರ್ವಶಕ್ತಿವಂತ ತಂದೆ ಜೊತೆಗಿದ್ದಾರೆ. ಪಾಂಡವರು ಅರ್ಥಾತ್ ಸದಾ ವಿಜಯೀ ರತ್ನಗಳು. ಒಳ್ಳೆಯದು. ಓಂ ನಮಃ ಶಿವಾಯ.